ನಮಸ್ಕಾರ. ಕನಕಪುರ ಟೌನಿನ ಶಕ್ತಿ ದೇವತೆಗಳಲ್ಲಿ ಒಂದಾದ ಶ್ರೀ ಧರ್ಮರಾಯಸ್ವಾಮಿ ದ್ರೌಪದಮ್ಮನವರ 28ನೇ ವರ್ಷದ ಕರಗ ಮಹೋತ್ಸವ ಕಾರ್ಯಕ್ರಮ ನಮ್ಮ ದೇವಸ್ಥಾನದಲ್ಲಿ ನಡೀತಿದ್ದು, 4ನೇ ತಾರೀಕಿಂದನೂ ನಮ್ಮ ದೇವಸ್ಥಾನದ ಕಾರ್ಯಕ್ರಮಗಳು ಪ್ರಾರಂಭವಾಗಿದೆ. 4ನೇ ತಾರೀಕು ಕಂಬ ಧ್ವಜಕಂಬ ಧ್ವಜಾರೋಹಣ ಆಗಿದೆ. ಮತ್ತು 5ನೇ ತಾರೀಕು, 6ನೇ ತಾರೀಕು, 7ನೇ ತಾರೀಕು ಎಲ್ಲನೂ ಕಾರ್ಯಕ್ರಮಗಳು ದಿನ ಆಗಿದೆ. 9ನೇ ತಾರೀಕು ಕಲ್ಯಾಣೋತ್ಸವ ಕಾರ್ಯಕ್ರಮ ಆಗಿದೆ. ಆರತಿ, ದೀಪ, ತಂಬಿಟ್ಟಿನ ಆರತಿ ಎಲ್ಲ ಕಾರ್ಯಕ್ರಮ. 10ನೇ ತಾರೀಕು ಮೊನ್ನೆ ಶನಿವಾರ ಬಂದು ಹಸಿ ಕರಗ ನಮ್ಮ ಮಳಗಾಳು ದೇವಸ್ಥಾನದಿಂದ ಮಳಗಾಳು ಮರ್ತಾಡಮ್ಮ ದೇವಸ್ಥಾನ ಮತ್ತು ಮಳಗಾಳು ಪ್ರಮುಖ ಬೀದಿಗಳಲ್ಲಿ ಮತ್ತು ಕೋಟೆ ಭಾಗದಲ್ಲಿ ನಮ್ಮ ಹಸಿ ಕರಗ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಮತ್ತು ಇವತ್ತೊಂದು ದಿನ ಮುಖ್ಯವಾದ ಕಾರ್ಯಕ್ರಮ ಧರ್ಮರಾಯ ಸ್ವಾಮಿ ದ್ರೌಪದಮ್ಮನ ಹೂವಿನ ಕರಗ ಮಹೋತ್ಸವ ಕಾರ್ಯಕ್ರಮ ಇವತ್ತು ನಡೀತಾ ಇದ್ದು, ಇವತ್ತು ಸಂಜೆ 12 ಗಂಟೆಗೆ ರಾತ್ರಿ ಹೂವಿನ ಕರಗ ಕಾರ್ಯಕ್ರಮ ನಡೆಯಲಿದ್ದು, ಕನಕಪುರದ ಜನತೆ ಎಲ್ಲ ನಮ್ಮ ದೇವಸ್ಥಾನದ ಕಾರ್ಯಕ್ರಮಕ್ಕೆ ಆಗಮಿಸಿ ಸ್ವಾಮಿಯ ದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಕನಕಪುರ ಜನತೆಯಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದ್ದೀವಿ. ಮತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ಹಾಗೂ ನಮ್ಮ ಮಾಜಿ ಸಂಸದರಾದ DK Suresh ರವರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಎಸ್ ರವಿಯಣ್ಣನವರು ಹಾಗೂ ನಮ್ಮ ಕನಕಪುರದ ಎಲ್ಲ ಮುಖಂಡರುಗಳು, ಎಲ್ಲ ಕಾರ್ಯಕರ್ತರುಗಳು ಹಾಗೂ ಕನಕಪುರದ ಜನತೆ ಎಲ್ಲ ಸಂಜೆ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದು, ಕಾರ್ಯಕ್ರಮ ಯಶಸ್ವಿಗೊಳಿಸಲು ನಮ್ಮ ಕನಕಪುರ ಜನತೆಯ ಸಹಕಾರ ಕೋರಿ ತಮ್ಮೆಲ್ಲರಿಗೂ ಸ್ವಾಗತ ಬಯಸ್ತಾ ಇದ್ದೀನಿ ಕಾರ್ಯಕ್ರಮಕ್ಕೆ.
ಕರಗ ಮಹೋತ್ಸವಕ್ಕೆ ಕನಕಪುರದ ನಾಗರಿಕ ಜನತೆಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತಾ, ಕಿರಣ್ ಅವರು ಹೇಳಿದಾಗೆ 9 ದಿವಸಗಳ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದು, ಸತತವಾಗಿ ಈ 28ನೇ ವರ್ಷದ ಕರಗ ಶಕ್ತ್ಯೋತ್ಸವವು ನಡೀತಾ ಇರುತ್ತೆ. ಇಂದು ಕರಗ ಶಕ್ತ್ಯೋತ್ಸವದ ಹೂವಿನ ಕರಗ ಮಹೋತ್ಸವವು ಕನಕಪುರದ ಪ್ರಮುಖ ನಗರಗಳಲ್ಲಿ ಸಂಚರಿಸುತ್ತಿದ್ದು, ನಗರದ ಎಲ್ಲರನ್ನೂ ಬಂದು ಭಾಗವಹಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯಾಗಿ ಪ್ರಾರ್ಥಿಸ್ಕೊಳ್ತೇವೆ. ಎಲ್ಲೆಲ್ಲಿ?
ಇಂದು ರಾತ್ರಿ ಮಧ್ಯರಾತ್ರಿ ಸರಿಯಾಗಿ 12ರಿಂದ 1 ಗಂಟೆವರೆಗೆ ಕರಗ ಈಚೆ ಬರುತ್ತೆ. ಪ್ರಮುಖವಾಗಿ ಧರ್ಮರಾಜ ದೇವಸ್ಥಾನದಿಂದ ಹೊರಟು ಕೆಂಕರಂ ದೇವಸ್ಥಾನ ಭಾಗದಲ್ಲಿ ಹೋಗಿ, ಹಾಗೆ ಅಂಬೇಡ್ಕರ್ ನಗರದ ಮತ್ತು ಒಂದು ಮುಖ್ಯ ಭಾಗಕ್ಕೆ ಹೋಗಿ, ನಂತರ ಮುನ್ಸಿಪಲ್ ಹೈಸ್ಕೂಲ್ ರಸ್ತೆ ಮಾರ್ಗವಾಗಿ ಅರಸಿಮರದೊಡ್ಡಿ ಮಾರ್ಗವಾಗಿ ಬಂದು ಮುನ್ಸಿಪಲ್ ಹೈಸ್ಕೂಲ್ ರಸ್ತೆ ಮಾರ್ಗವಾಗಿ ಹೋಗಿ ಹಾಗೆ ಮೇಗಳಿ ಬೀದಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಎಲ್ಲ ಕಂಟಿನ್ಯೂ ಆಗುತ್ತೆ. ಮತ್ತು ನಂತರ ಪುನಃ ವಾಪಸ್ಸಾಗಿ ಕೋಟೆ ಭಾಗದಲ್ಲಿ ಬಂದು ಪ್ರಮುಖ ಬೀದಿಗಳಲ್ಲೆಲ್ಲ ನಮ್ಮ ಕುಲಸ್ಥರ ಭಾಗಗಳಲ್ಲಿ ಎಲ್ಲ ಮನೆಗಳಿಗೆ ಹೋಗಿ ಪೂಜೆ ಪುರಸ್ಕಾರಗಳು ತೆಗೆದುಕೊಂಡು ನಂತರ ದೇವಸ್ಥಾನಕ್ಕೆ ಬಂದು ಒಳ ಸೇರುತ್ತೆ.
ಈ ಒಂದು
ಸುಮಾರು ಒಂದು 25,000-30,000 ಜನ ಸೇರೋ ಚಾನ್ಸಸ್ ಇದೆ. ಇದಕ್ಕೂ ಮುಖ್ಯವಾಗಿ ವೀರಕುಮಾರರು ಒಂದು 100ರಿಂದ 150 ಜನ ಸೇರೋ ಭಾಗ ಇದೆ. ಕತ್ತಿಗಳ ಸೇವೆ, ಅಲಗು ಸೇವೆಗಳನ್ನು ಮಾಡುತ್ತಾ ತಾಯಿಯನ್ನು ಬರಮಾಡಿಕೊಂಡು ನಂತರ ತಾಯಿಯ ಸೇವೆಯೆಲ್ಲ ಮುಗಿಸಿ ನಂತರ ತಾಯಿಯನ್ನು ಬರಮಾಡಿಕೊಡ್ತೀವಿ. ನಂತರ ದೇವಸ್ಥಾನದ ಒಳಗೆ ಸೇರಿಸಿ ಅಮ್ಮನವರನ್ನು ಕಾರ್ಯಕ್ರಮವನ್ನು ರದ್ದುಗೊಳಿಸ್ತೀವಿ.
ಈ ವರ್ಷದ
ಸೊ ಅದೇ ಇವತ್ತು ರಸಮಂಜರಿ ಕಾರ್ಯಕ್ರಮ ಸಂಜೆ 8:30ರಿಂದ 9 ಗಂಟೆ ಒಳಗೆ ರಸಮಂಜರಿ ಕಾರ್ಯಕ್ರಮ ಜರುಗಲಿದ್ದು, ಕರಗ ಈಚೆ ಬರೋ ತನಕ ರಸಮಂಜರಿ ಕಾರ್ಯಕ್ರಮ ನಡೀತಿದೆ. ಮತ್ತೆ ಹಾಗೇನೆ ರಸಮಂಜರಿ ಕಾರ್ಯಕ್ರಮ ನಡೀತಿದ್ದಂಗೆ ನಮ್ಮ ಏನು ಕುಡಿಕಂಬ ನಿಲ್ಸಿದೀವಿ, ಅಲ್ಲಿ ದೇವಸ್ಥಾನದ ಕಾರ್ಯಕ್ರಮದ ಬಗ್ಗೆ ಬಹಳ ಚೆನ್ನಾಗಿ ನಡೆಯುತ್ತೆ ಕಾರ್ಯಕ್ರಮ. ಎಲ್ಲರೂ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ತೇವೆ.
ಓಪನ್ ಮಾಡಿ ಇಲ್ಲಿ ಕರಗ ಸ್ಟಾರ್ಟ್ ಮಾಡಿ 28 ವರ್ಷ ಆಗಿದೆ. ಇವಾಗ 28ನೇ ವರ್ಷದಲ್ಲಿ ಮಾಡ್ತಾಯಿದ್ದೀವಿ. ಫಸ್ಟು ಕನಕಪುರದ ದೇವಸ್ಥಾನದಿಂದ ಹೊರಟು ಕೆಂಕೆರಮ್ಮನ ದೇವಸ್ಥಾನ ಹೋಗಿ, ಅಂಬೇಡ್ಕರ್ ನಗರ ಹೋಗಿ, ಆ ಕಡೆಯಿಂದ ರೌಂಡ್ ಹಾಕ್ಕೊಂಡು ತಾಲೂಕು ನಗರ ಮಾರ್ಗ ಕೆಳಗಡೆ ಬಂದು, ಅಲ್ಲಿಂದ ಕೆಳಗಡೆ ಬಂದು ಈ ಕಡೆ ಮೇಗಳ ಬೀದಿಗೆ ಹೋಗಿ, ಮೇಗಳ ಬೀದಿಯಿಂದ ಬಾಣ್ಪಾರಮ್ಮನ ದೇವಸ್ಥಾನ, ಅಲ್ಲಿಂದ ಗ್ಯಾರೇಜ್ ಹತ್ರ ಹೋಗಿ ಅಲ್ಲೊಂದು ಗಣೇಶನ ದೇವಸ್ಥಾನ ಇದೆ, ಅಲ್ಲೋಗಿ ಈಗ ಪುರಸ್ಕಳಕ್ಕೆಲ್ಲ ಆ ಕಡೆ ಸೈಡಲ್ಲೆಲ್ಲ ರೌಂಡ್ ಹಾಕ್ಕೊಂಡು ಅಯ್ಯಸ್ವಾಮಿ ದೇವಸ್ಥಾನ ಮೂಲೆ ಒಂದನೇ ಬೀದಿನಲ್ಲಿ ಬರ್ತೀವಿ. ಅಯ್ಯಸ್ವಾಮಿ ದೇವಸ್ಥಾನ ಹಳೆ ದೇವಸ್ಥಾನ ಹತ್ರ. ಅಲ್ಲಿಂದ ಪೇಟೆ ಬೀದಿನಲ್ಲಿ ಬಂದು ಕೋಟೆ ಬೀದಿ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಮುಂದೆ ಬಂದು ರಂಗನಾಥ ಸ್ವಾಮಿ ದೇವಸ್ಥಾನ ಹತ್ರ ಹೋಗಿ ತಿಗಳು ಬೀದಿ ಅಂತಿದೆ ನಮ್ಮದು. ಆ ತಿಗಳು ಬೀದಿ ಅನ್ನೋದ್ರಲ್ಲಿ ಕೋಟೆ ಎಲ್ಲ ಕಡೆನೂ ರೌಂಡ್ ಹಾಕ್ಕೊಂಡು ನಮ್ಮ ಬೀದಿಗೆ ಬರ್ತದೆ.
ಕೋಟೆ ಎಲ್ಲ ಬೀದಿ.
ನಮ್ಮ ಬೀದಿಗೆ ಬಂದ್ಮೇಲೆ ನಾವೇನು ಮಾಡ್ತೀವಿ, ಅಲ್ಲೆಲ್ಲ ಪೂಜೆ ಕೈಂಕರ್ಯ ಅವು ಇವೆಲ್ಲ ಏನೇನು ಇರ್ತದೋ ಅವೆಲ್ಲ ಮಾಡಿ ಮುಗಿಸಿ ಅದಾದಮೇಲೆ ಹಸುಮರ ದೊಡ್ಡಿಗೆ ಬರ್ತೀವಿ.
ಪೂಜೆ ಮಾಡಿ ಅದಾದ್ಮೇಲೆ ಹಲಸು ದೊಡ್ಡ.
ಹಸುಮರ ದೊಡ್ಡಿಗೆ ಬಂದು ಇಲ್ಲೆಲ್ಲ ಅಲ್ಲೊಂದು ಬೀದಿಗೆ ಹೋಗಿ ಬಂದು ತಿರುಗಿ ಇಲ್ಲಿಂದ ಇಲ್ಲೊಂದು ಬೀದಿಗೆ ಹೋಗಿ ಬಂದು ತಿರ್ಗಾ ಆಮೇಲೆ ಲಾಸ್ಟಲ್ಲಿ ಬೆಳಗ್ಗೆ 5, 6 ಗಂಟೆ 7 ಗಂಟೆ ಹೊತ್ತಿಗೆ ದೇವಸ್ಥಾನದ ಒಳಗಡೆ ಗ್ಯಾರಿ ಇದ್ರ ಹತ್ರ ಬರ್ತದೆ. ಇಲ್ಲಿ ಕೊಡಿಕಂಬ ಅಂತ ಮರ ನೆಟ್ಟಿದ್ವಿ, ಅಲ್ಲಿಗೆ ಬಂದು ಡ್ಯಾನ್ಸ್ ಆಡ್ತಾರೆ. ಆವಾಗ ಜನಗಳು ಸುತ್ತಮುತ್ತ ಸಖತ್ತಾಗಿ ಎಲ್ಲ ಸೇರ್ಕೊತಾರೆ. ಸುಮಾರು ಇಲ್ಲ ಅಂದ್ರೆ ಒಂದು 20,000 ಜನಗಂಟ ಸೇರ್ತಾರೆ ಇಲ್ಲಿ ಲಾಸ್ಟಲ್ಲಿ. ಅದನ್ನು ಮುಗಿಸಿ ಎಲ್ಲ ಆದಮೇಲೆ ಲಾಸ್ಟಲ್ಲಿ ಶಾಸ್ತ್ರೋಕ್ತವಾಗಿ ದೇವಸ್ಥಾನದ ಒಳಗಡೆ ಕರ್ಕೊಂಡು ದೇವಸ್ಥಾನದ ಒಳಗಡೆ ಗರ್ಭಗುಡಿ ಬಿಡ್ತಾರೆ.
ಇದು ಮಕ್ಕಳು.
ಧರ್ಮರಾಯ ಸ್ವಾಮಿ ಕೃಪೆಯಿಂದ ಯಾವ್ದು ಅರ್ಚನೆ ಇಲ್ದಿರ ಕುಲ ಬಾಂಧವರೆಲ್ಲ ಒಮ್ಮತದಿಂದ ದೇವ್ರ ಕಾರ್ಯ ಮಾಡ್ಕೊಂಡು ಹೋಗ್ತಾವ್ರೆ. ಯಾವುದೇ ತೊಂದರೆ ಇಲ್ಲ, ಯಾವ್ದು ಇದಿಲ್ಲ.
ಧರ್ಮರಾಯ ದೇವಸ್ಥಾನದಿಂದ ಗೋಪಾಲಕೃಷ್ಣ ಟೆಂಟು, ಟೆಂಟಿಂದ ಮುನ್ಸಿಪಲ್ ಹೈಸ್ಕೂಲ್ ಫೀಲ್ಡು, ಫೀಲ್ಡ್ ಬಿಟ್ಟರೆ ರಾಘವೇಂದ್ರ ದೇವಸ್ಥಾನ, ಗ್ಯಾರೇಜು, ಅಯ್ಯಪ್ಪ ಸ್ವಾಮಿ ದೇವಸ್ಥಾನ, ಕೋಟೆ ಗಣೇಶ, ರಂಗನಾಥ ಮುಗಿಸ್ಕೊಂಡು ನಮ್ಮ ಕುಲ ಬಾಂಧವರು ಬೀದಿಗೆ ಬರ್ತದೆ. ಅಲ್ಲಿ ಎಲ್ಲ ಒಮ್ಮತದಿಂದ ದೇವ್ರ ತಾಯಿ ಪೂಜೆ ತಗೊಂಡು ಹೋಗ್ತಾಳೆ.
ಹಿಂದೆ 28 ವರ್ಷದಿಂದ
ಪ್ರೋತ್ಸಾಹ ಇದೆ ಸರ್. ಹುಡುಗರು ಯಾವಾಗ ಬೆಳೆದ್ರು ಸ್ವಲ್ಪ ಉತ್ಸಾಹದಿಂದ ಜಾಸ್ತಿ ತಾಯಿಗೆ ಸೇವೆ ಮಾಡ್ತಾವ್ರೆ. ಹಿಂದೆ ಸ್ವಲ್ಪ ಹಳಬ್ರು ಇದ್ದರು, ಅವರು ಸ್ವಲ್ಪ ಕಮ್ಮಿ ಮಾಡ್ಕೊಬರ್ತಾಯಿದ್ರು. ಈಗ ಹುಡುಗರು ಯಾವಾಗ ಎದ್ರು ಜಾಸ್ತಿ ಮಾಡಿ ಯಾವುದೇ ಗಲಾಟೆಗೆ ಅವಕಾಶ ಕೊಡ್ದಿರ ಕುಲ ಬಾಂಧವ್ರನ್ನೆಲ್ಲ ಒಟ್ಟು ಒಗ್ಗೂಡಿಸಿ ಕೆಲಸ ಮಾಡ್ಕೊಯ್ತವ್ರೆ. ಅದರಲ್ಲಿ ಕೆಲವ್ರು ಯಾರೋ ಅದು ಇದು ಮಾಡ್ಕೊಂಡು ಇರ್ತಾರೆ, ಅದಿರದೇನಿದಿಲ್ಲ.
ಅವೆಲ್ಲ ಬೇಡ.
ಎಲ್ಲ ನಾನು ಹೇಳಿ
ಅದ್ದೂರಿಯಿಂದ ಸ್ವೀಕರಿಸ್ತವ್ರೆ, ಅದ್ದೂರಿಯಿಂದ ಸ್ವೀಕರಿಸ್ತವ್ರೆ,
ಎಲ್ಲಾರು ಪ್ರೋತ್ಸಾಹ ಮಾಡ್ತಾವ್ರೆ.
ಹಿಂದೆ ನಿಮ್ ಜನ
ಜಾತಿ ಜನಾಂಗದವರು ಈ ದೇವಸ್ಥಾನಕ್ಕೆ ಸಹಾಯ ಮಾಡಿ ಎಲ್ಲ ಪ್ರೋತ್ಸಾಹ ಮಾಡಿ ಎಲ್ಲರನ್ನೂ ಭಾಗವಹಿಸಿ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ತಾ ಇದ್ದಾರೆ ಕನಕಪುರ ಜನ.
ಎಲ್ಲ ಸಹಾಯ ಮಾಡ್ತಾವ್ರೆ.
ಅದರಲ್ಲಿ ವಿಶೇಷವಾಗಿ ಕೃಷ್ಣನ ವಂಶಸ್ಥರಾದ ಗೊಲ್ಲರು ಅವರು ಮನೆಯಿಂದ
ಎಲ್ಲ ಜನಾಂಗ, ಗೊಲ್ಲ ಜನಾಂಗದ
ಯಾದವ ಕುಲ.
ಗೊಲ್ಲರ ಜನಾಂಗದಿಂದ ಸಕಲ ಅವರ ಮನೆಯಿಂದ ಏನೇನು ಪದ್ಧತಿಯಾಗಿ ನಮ್ಮ ದೇವಸ್ಥಾನಕ್ಕೆ ದ್ರೌಪದಮ್ಮನಿಗೆ ಏನು ಬರಬೇಕೋ ಎಲ್ಲನೂ ಪ್ರತಿಯೊಂದು
ಬಟ್ಟೆ ಬಟ್ಟೆ ಅಲ್ಲೆಲ್ಲ ಬಟ್ಟೆ ಕೊಡ್ತಾರೆ ಅಲ್ಲಿಂದ.
ತವ್ರ ಮನೆ.
ಇವತ್ತಿಂದ
ಅವರ ತವರು ಮನೆಯಿಂದ ಬಟ್ಟೆಯಿಂದ ಬಟ್ಟೆ ಇರ್ಬೋದು, ಮತ್ತು
ಬಟ್ಟೆ
ವಸ್ತ್ರ ವಸ್ತ್ರ.
ಹೊಸ ಎಲ್ಲನೂ ಇವ್ರ ಗೊಲ್ಲರ ಮನೆಯಿಂದ ಬರುತ್ತೆ ನಮಗೆ.
ಮತ್ತೆ ಕೃಷ್ಣಪ್ಪನ ಮನೆಯಿಂದ ಇದೆ.
ಸಂಜೆ ಏನೇನು
ಮಂಜರಿ ಕಾರ್ಯಕ್ರಮ ಇರುತ್ತೆ, ವಿಶೇಷ ಅತಿಥಿಗಳಿಗೆಲ್ಲ ಸತ್ಕಾರ ಇರುತ್ತೆ, ಮತ್ತು ಅನ್ನದಾನ ಇರುತ್ತೆ.
ಅನ್ನದಾನ ಇದೆ, ಅನ್ನದಾನ
ಹೋಮಗಳೆಲ್ಲ ಮುಗ್ದೋಗಿ.
ಇಲ್ಲಿ ಅರ್ಧ ಗಂಟೆ ಮಹಾಭಾರತ ಅಂತ ಒಂದು ಕತೆ ಓದ್ತಾರೆ.
ಕತೆ
ಅದು ತುಂಬ ವಿಶೇಷವಾದಂಥ ಇದದು. ಅದು ವೀರ್ ಕುಮಾರ್ಗೋಸ್ಕರ ಮಾಡುವಂಥ ಈ ಕಾರ್ಯಕ್ರಮ ಅದು.
ಒಂದು
ಮಹಾಭಾರತ ಕತೆ ಮತ್ತು ಪೋತರಾಜ ಕತೆ ಅಂತ ಇಲ್ಲಿ 10:30ಗೆ ಸ್ಟಾರ್ಟ್ ಆಗುತ್ತೆ ಸರ್.
ಬರ್ತದವಲ್ಲ
10:30ರಿಂದ 11:30ವರೆಗೂ ಆ ಕಾರ್ಯಕ್ರಮ ನಡೆಯುತ್ತೆ.
12 ಗಂಟೆ.
ಆಮೇಲೆ 12 ಗಂಟೆಗೆ ಹೂವಿನ ಕರಗ ಕಾರ್ಯಕ್ರಮ ಪ್ರಾರಂಭವಾಯಿತು.
ವೀರಕುಮಾರರು ಅಂದ್ರೆ ತಾಯಿ ದ್ರೌಪದಾ ದೇವಿ ಮಹಾಭಾರತ ಮುಗಿದಂತ ನಂತರ ಸ್ವರ್ಗಾರೋಹಣ ಆದ ಕಾಲದಲ್ಲಿ ತಿಮ್ಮರಾಸುರ ಎಂಬ ರಾಕ್ಷಸನು ದ್ರೌಪದಮ್ಮನ ಮೇಲೆ ಆಕ್ರಮಣ ಮಾಡಕ್ ಹೋಗ್ತಾರೆ. ಅವಾಗ ಪಾಂಡವರು ಎಲ್ಲ ಮುಂದೆ ಸಾಕ್ತಾ ಹೋಗ್ತಾ ಇರ್ತಾರೆ. ದ್ರೌಪದಮ್ಮನವರು ಕೂಕೋತಾರೆ, ಸ್ವಾಮಿ ಸ್ವಾಮಿ ಅಂತ ಕೂಕೋತಾರೆ. ಅವ್ರು ಎಷ್ಟೋ ಬಹಳ ದೂರ ಸಾಗ್ಬಿಟ್ಟಿರ್ತಾರೆ. ಆಗ ದ್ರೌಪದಮ್ಮ ಸುಸ್ತಾಗಿ ಕೆಳಗೆ ಕೂತಂತ ಸಂದರ್ಭದಲ್ಲಿ ಇಂಥ ಒಂದು ಆದಿಶಕ್ತಿ ಆದಂತ ನನಗೆ ಹಿಂಗ ಆಯ್ತಲ್ಲ ಅಂದ್ಬಿಟ್ಟು ಆ ಅಮ್ಮ ಕಣ್ಣೀರ್ ಹಾಕ್ತಾಳೆ. ಆ ಕಣ್ಣೀರ್ ಹಾಕಂತ ಸಂದರ್ಭದಲ್ಲಿ ಆ ಕಣ್ಣೀರಿನಲ್ಲಿ ಕೆಳಕ್ಕೆ ಭೂಮಿ ಬೀಳ್ತಾ ಇದ್ದಂಗೆ ವೀರಕುಮಾರರು ಕತ್ತಿಗಳನ್ನು ಎತ್ಕೊಂಡು ದಿಕ್ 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 ಅಂತ ಎತ್ಕೊಂಡು ಎದೆಗೆ ಬಿಡ್ತಾ ಮೇಲೆ ಹೇಳ್ತಾರೆ. ದ ಅಂದ್ರೆ ಏಳು, ದಿಕ್ ಅಂದ್ರೆ ಎದ್ದೇಳು ಅಂತ. ಹಾಗಾಗಿ ಒಂದು ಇದು ಮಾಡಿ ಆ ತಿಮ್ಮರಾಸುರನ್ನು ಸಂಹಾರ ಮಾಡಿ ಅದ ನಂತರ ಏನು ವೀರಕುಮಾರ್ ಇರ್ತಾರ, ಆ ಅಮ್ಮ ಆಯ್ತು ನಾನು ಬರ್ತೀನಿ ಅಂತ ಹೋಗ್ತಾ ಇದ್ದಾಗ ಶ್ರೀಕೃಷ್ಣ ಪರಮಾತ್ಮನು ಬಿಡಬೇಡಿ ಅಮ್ಮ ಹೋಗ್ತಾಳೆ, ಇನ್ ಬರಲ್ಲ ಭೂಮಿಗೆ, ಯಾವುದೇ ಕಾರಣಕ್ಕೂ ಮುಂದೆ ಹೋಗಿ ಬಿಡಬೇಡಿ ಅಂತ ಕೃಷ್ಣ ಪರಮಾತ್ಮನು ಈ ವೀರಕುಮಾರರಿಗೆ ಹೇಳಿದ ಸಂದೇಶದಲ್ಲಿ ಆ ಅಮ್ಮನ ಅಂಗಲಾಚಿ ಬೇಳ್ಕೊತಾರೆ. ತಾಯಿ ನೀನು ಹೊಂಟೋಗ್ಬಿಟ್ರೆ ನಮ್ ಗತಿ ಏನು, ನಮ್ಗೆ ಯಾರು ಮುಂದೆ ಅಂತ ಕೇಳ್ಕೊಂಡ ಸಂದರ್ಭದಲ್ಲಿ ಆ ಯಮ್ಮ 3 ದಿನ, ವರ್ಷದಲ್ಲಿ 3 ದಿನ ಬಂದು ಭೂಮಿಲಿದ್ದು, ನಾನು ಚೈತ್ರ ಪೌರ್ಣಮಿ ಸಂದರ್ಭದಲ್ಲಿ ಬರ್ತೀನಿ, ನೀವು ಯಾವಾಗ ಕರಗನ ಪ್ರಾರಂಭೋತ್ಸವ ಮಾಡ್ತೀರಿ, ಹಸಿ ಕರಗದಿಂದ ಹಿಡಿದು ಹೂವಿನ ಕರಗದವರೆಗೂ ಆ ಯಮ್ಮ ಜೊತೆಯಲ್ಲಿ ಇದ್ದು ಆ ಯಮ್ಮನ ಉತ್ಸವ ಮಾಡಿ ಆ ಯಮ್ಮನ ಕರೆಸ್ಕೊಡ್ತೀವಿ. ಸದಾ ವರ್ಷಕ್ಕೆ ವರ್ಷದಲ್ಲಿ 3 ಬಾರಿ ಭೂಮಿಗೆ ಬರ್ತಾಳೆ ತಾಯಿ. ಆ ವೀರಕುಮಾರ ಆ ಯಮ್ಮನ ಮಕ್ಕಳು, ಆ ಯಮ್ಮನ ಮಕ್ಕಳು ಇರೋದ್ರಿಂದ ನಮಗೆಲ್ಲ ವರ್ಷನ ಆ ತಾಯಿ ಸೇವೆ ಮಾಡೋದ್ರಿಂದ ನಮಗೆಲ್ಲ ಒಳ್ಳೇದಾಗಿದೆ, ಒಳ್ಳೇದಾಗ್ತಾ ಇದೆ. ಭಾಳ ಶ್ರದ್ಧಾ ಭಕ್ತಿಯಿಂದ ಸೇವೆ ಮಾಡ್ತಾ ಇದ್ದೀವಿ. ಆ ಯಮ್ಮನಿಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾವು ಕೇಳ್ಕೊಂತ ಆ ಯಮ್ಮನ ಯಶಸ್ವಿಗೊಳಿಸ್ತಾ ಇದ್ದೀವಿ ಕರಗನ.